ಕೆರೆಹಳ್ಳಿ ಗ್ರಾಮದಲ್ಲಿದ್ದಂತಹ ಒಂಟಿ ಕಾಡಾನೆಯು ಕಬ್ಬಿನಹಳ್ಳಿ ಎಸ್ಟೇಟ್ ಕಡೆಗೆ ಸಂಚರಿಸಿದ್ದು, ಗ್ರಾಮಸ್ಥರು, ಕೂಲಿ ಕಾರ್ಮಿಕರು ಹಾಗೂ ಸಾರ್ವಜನಿಕರು ತಮ್ಮ ಸಂಚಾರದ ವೇಳೆ ಅತಿ ಎಚ್ಚರಿಕೆಯಿಂದ ಇರಬೇಕಾಗಿ ಮನವಿ. ಇದು Sakleshpura ಅರಣ್ಯ ಇಲಾಖೆಯ ಪ್ರಕಟಣೆ.
ಕಾಡಾನೆ ಕಾರ್ಯಾಚರಣೆ ಆಗುತ್ತಾ ಎನ್ನುವಂತ ಒಂದು ಪ್ರಶ್ನೆ ಈಗ ಎಲ್ಲರಲ್ಲೂ ಕೂಡ ಮೂಡಿದೆ. ನಾಲ್ಕು ಕಾಡಾನೆ ಸೆರೆ ಕಾರ್ಯಾಚರಣೆಗೆ ಈಗಾಗಲೇ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ ಅಧಿಕಾರಿಗಳು. ಸೊ ನೋಡ್ಬೇಕು ಏನಾಗುತ್ತೆ. ಮೀಟಿಂಗ್ ಕೂಡ ನಡೆದಿದೆ, ಮೊನ್ನೆ ಕೂಡ ನಡೆದಿದೆ. ಸೊ ನೋಡೋಣ, ನಿಜಕ್ಕೂ ಕೂಡ ಕಾರ್ಯಾಚರಣೆಗೆ ಈಗ ಅನುಮತಿ ಸಿಗುತ್ತಾ? ನಾಲ್ಕು ಕಾರ್ಯಾಚರಣೆ ಮಾಡ್ಬೇಕು ಅಂದ್ಕೊಂಡಿದ್ದಾರೆ. ನಾಲ್ಕು ಕಾರ್ಯಾಚರಣೆ ಮಾಡ್ಬೇಕು ಅಂದ್ರೆ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ದಿವಸಗಳು ಆಗ್ಬೋದು ಸೊ ಮಿನಿಮಮ್. ಸೊ ಹೀಗಾಗಿ ನೋಡ್ಬೇಕು ಏನಾಗುತ್ತೆ, ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾರೆ, ಟ್ರಾನ್ಸ್ಲೋಕೇಟ್ ರೀಲೊಕೇಟ್ ಏನಾದ್ರು ಮಾಡ್ತಾರ ಅಥವಾ ಅದನ್ನ ಕ್ರಾಲ್ಗೆ ಹಾಕಿ ಪಳಗಿಸ್ತಾರ, ಯಾವ ಆನೆನ ಹಿಡಿತಾರೆ, ಗಂಡನ ಹಿಡಿತಾರ ಹೆಣ್ಣನ ಹಿಡಿತಾರ. ಸೊ ಸಾಕಷ್ಟು ರೀತಿಯಲ್ಲಿ ಕುತೂಹಲ ಈಗಾಗಲೇ ಜನರಿಗೆ ಮೂಡಿದೆ. ದುಬಾರೆ ಟೀಮ್ ಇಂದ ಖಂಡಿತವಾಗಿಯೂ ಕೂಡ ಆನೆಗಳು ಕರ್ಕೊಂಡ್ ಬರ್ತಾರೆ. If in case ಕಾರ್ಯಾಚರಣೆ ಅನುಮತಿ ಸಿಕ್ಕರೆ, ಸಿಗ್ನಲ್ ಸಿಕ್ಕರೆ, ಸಿಗ್ನಲ್ ಸಿಗೋಕ್ಕೋಸ್ಕರನೇ ಕಾಯ್ತಿದ್ದಾರೆ. ಯಾಕೆಂದ್ರೆ ಈ ಕಡೆ ಕಾಫಿ ಬೆಳೆಗಾರರ ಸಂಘದವರು, ಕೂಲಿ ಕಾರ್ಮಿಕರು ಎಲ್ಲರೂ ಕೂಡ ಪ್ರತಿ ಪ್ರತಿಭಟನೆ ಮಾಡಿದ್ದು ಬಹಳಷ್ಟು ರೀತಿಯಲ್ಲೂ ಕೂಡ ಸೆನ್ಸೇಷನ್ ಆಗಿತ್ತು. ಬಹಳಷ್ಟು ಗಲಾಟೆಗಳು ಕೂಡ ಮುಗಿಲು ಮುಟ್ಟಿತ್ತು. ಯಾಕೆಂದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ಇದೊಂದು ದೊಡ್ಡ ತಲೆನೋವು ಕೂಡ ಆಗಿದೆ. ನೂರ ಸರಿಸುಮಾರು ನೂರ ಹತ್ತು ಆನೆಗಳು, ಕಾಡಾನೆಗಳು ಬೀಡು ಬಿಟ್ಟಿರುವಂತದ್ದು. ಸೊ ಒಂದೊಂದು ಗುಂಪು ಅಂದ್ರೆ ಒಂದು ಗುಂಪಿನ ಒಂದು ಇಪ್ಪತ್ತು ಇರ್ತವೆ, ಇನ್ನೊಂದು ಗುಂಪಿನಲ್ಲಿ ಮೂವತ್ತು ಇರುತ್ತೆ. ಸೊ ಈ ರೀತಿ ಕಾರ್ಯಾಚರಣೆ ಮಾಡ್ಬೇಕು ಅನ್ಕೊಂಡಿರುವಂತಹ ಟೈಮ್ಲಿ ಟ್ರ್ಯಾಕಿಂಗ್ ಎಲ್ಲವನ್ನು ಕೂಡ ಮಾಡ್ತಾ ಹೋಗ್ತಾರೆ. ಕಾರ್ಯಾಚರಣೆ ಯಶಸ್ವಿ ಆಗ್ಬೇಕು ಎಂಬುದೇ ಎಲ್ಲರ ತಲೆಯಲ್ಲೂ ಕೂಡ ಇರುವಂತದ್ದು. ದುಬಾರೆ ಟೀಮ್ ಇಂದ ಆನೆಗಳನ್ನ ಕರ್ಸ್ಕೋತಾರೆ. ಇನ್ನುಳಿದಂತೆ ಮಹೇಂದ್ರ ಮದ ಇದೆ, ಮಹೇಂದ್ರ ಬರ್ತಾನೆ ಇಲ್ವೋ ಗೊತ್ತಿಲ್ಲ, ಬಟ್ ದುಬಾರೆಯಿಂದಲೇ ಜಾಸ್ತಿ ಆಲ್ಮೋಸ್ಟ್ ಆನೆಗಳು ಕೂಡ ಬರುವಂತದ್ದು. ಕಾರ್ಯಾಚರಣೆ ಮಾಡ್ಬೇಕು ಅಂದ್ರೆ ಮಿನಿಮಮ್ ಆರರಿಂದ ಎಂಟು ಆನೆಗಳನ್ನ ಬಳಸ್ಕೋತಾರೆ. ನಾಲ್ಕು ಆನೆ ಸೆರೆಗೆ ಅನುಮತಿಯನ್ನ ಕೋರಿದೆ ಆ, ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರು ಹಾಸನ ವತಿಯಿಂದ. ನೋಡೋಣ ನಿಜಕ್ಕೂ ಕೂಡ ಎಷ್ಟು ಆನೆಗೆ ಪರ್ಮಿಷನ್ ಸಿಗುತ್ತೆ, ಯಾವತ್ತಿಂದ ಸ್ಟಾರ್ಟ್ ಆಗ್ಬೋದು. ಬಹುಶಃ ಮಾರ್ಚ್ ನಲ್ಲಿ ಆಗುವಂತ ಸಾಧ್ಯತೆ ಇದೆ almost ninety five percent. So ಹೀಗಾಗಿ ಮೀಟಿಂಗ್ಗಳು ಕೂಡ ನಡೀತಿರುವಂತ ಕಾರಣ ಮತ್ತೆ ಪ್ರೆಷರ್ ಕೂಡ ಇರುವಂತ ಕಾರಣ ಮಾಡ್ಲೇಬೇಕಾದಂತ ಪರಿಸ್ಥಿತಿ, ಏನು ಮಾಡಕ್ಕಾಗಲ್ಲ. ಪಾಪ ಕಾರ್ಯಾಚರಣೆ ಮಾಡಿದ್ರೆ ಆನೆಗಳಿಗೆ ತೊಂದ್ರೆ, ಮಾಡ್ಲಿಲ್ಲ ಅಂದ್ರೆ ಮನುಷ್ಯರಿಗೆ ತೊಂದ್ರೆ. ಸೊ ಯಾವ್ದನ್ ಬಿಟ್ರು ಯಾವ್ದನ್ ಬಿಡಬಾರ್ದು. ಸೊ ಎಲ್ಲವೂ ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ನಿರ್ಧಾರವನ್ನ ಮಾಡ್ತಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರು. ಕಾರ್ಯಾಚರಣೆ ಯಶಸ್ವಿ ಆಗ್ಲಿ. ಇನ್ ಕೇಸ್ ಏನಾದ್ರು ಸಿಗ್ನಲ್ ಸಿಕ್ಕರೆ, ಗ್ರೀನ್ ಸಿಗ್ನಲ್ ಸಿಕ್ಕರೆ ಆನೆಗಳು ಕೂಡ Bikkodu ಕ್ಯಾಂಪ್ಗೆ ಬರ್ತವೆ ಕಾರ್ಯಾಚರಣೆ ಶುರು ಮಾಡೋದಕ್ಕೆ. ಸೊ ನೋಡ್ಬೇಕು ಏನೆಲ್ಲ ಆಗುತ್ತೆ. ಮತ್ತೆ ಇಲ್ಲಿ Sakleshpura ದ ಎಂ ಎಲ್ ಎ ಆಗಿರ್ಬೋದು, ಬೇಲೂರು ಶಾಸಕರಾಗಿರ್ಬೋದು, ಸೊ ಎಲ್ಲರೂ ಕೂಡ ಕುತ್ಕೊಂಡು ಮೀಟಿಂಗ್ ಚರ್ಚೆ ಎಲ್ಲವನ್ನೂ ಕೂಡ ಮಾಡ್ತಾರೆ. Sakleshpura, ಬೇಲೂರು, Bikkodu, ಆಲೂರು ಈ ರೀತಿಯ ಒಂದು ಭಾಗದಲ್ಲಿ ಅರೆಹಳ್ಳಿ ಆಗಿರ್ಬೋದು, ಎಲ್ಲಾ ಕಡೆ ಆನೆಗಳ ಸಂಚಾರ ಮಾಡ್ತಾ ಇರ್ತವೆ. ನೋಡೋಣ ನಿಜಕ್ಕೂ ಕೂಡ ಯಾವ ರೀತಿ ಯಶಸ್ವಿ ಆಗುತ್ತೆ, ಏನ್ ಕತೆ ಆಗ್ಬೋದು ಅಂತ.
ನೋಡಿ, ಈಗ ನೋಡ್ತಾ ಇದೀರಲ್ಲ ಭೀಷ್ಮ, ಇದು ಕೂಡ ಆ ಒಂದು ಭಾಗದಲ್ಲೇ ಹಿಡಿದಿದ್ದು, Sakleshpura ಬೇಲೂರು Bikkodu ಭಾಗದಲ್ಲೇ. ನಮ್ಮ ಬಬ್ರುವಾನ ಆಗಿರ್ಬೋದು, ರಾಜನ್ ಆಗಿರ್ಬೋದು. ಸೊ ಈ ರೀತಿ ಆನೆಗಳು ದುಬಾರೆ ಕ್ಯಾಂಪ್ ನಲ್ಲಿ ಸಾಕಷ್ಟು ಕಾಣ ಸಿಗ್ತವೆ. ಕಂಜನಿಂದ ಹಿಡಿದು ಧನಂಜಯಿಂದ ಹಿಡಿದು ಒಳ್ಳೊಳ್ಳೆ ಆನೆಗಳು ಕೂಡ ಅದೇ ಒಂದು ಹಾಸನ ಭಾಗದಿಂದನೇ ಬಂದಿರುವಂತದ್ದು. ನೋಡಿ, ದುಬಾರಿಯಲ್ಲಿ ಆಲ್ಮೋಸ್ಟ್ ನೀವು ಜಾಸ್ತಿ ಹುಡುಕಿದ್ರು ಕೂಡ ಹಾಸನ ಭಾಗ, ಹಾಸನ ಜಿಲ್ಲೆಯ ಆನೆಗಳೇ ಜಾಸ್ತಿ ಕಾಣುತ್ತೆ. ದುಬಾರೆ ಒಳ್ಳೆ ಒಂದು ಸಾಕಣೆ ಶಿಬಿರ ಅಂತ ಹೇಳ್ಬೋದು. ಸಖತ್ತಾಗಿ ಟ್ರೈನಿಂಗ್ ಕೂಡ ಕೊಡ್ತಾರೆ. ನೋಡಿ ಎಷ್ಟು ಜನ ಸೇರ್ತಾರೆ. ಒಂದು ಕ್ಯಾಂಪ್ ನೋಡ್ಬೇಕು, ವೀಕೆಂಡ್ ಅಂದ್ರೆ ಇನ್ನೂ ಕೂಡ ಜಾಸ್ತಿ ಇರ್ತಾರೆ ಜನರು. ಅಲ್ಲಿ ಆನೆಗಳನ್ನ ನೋಡ್ಬೋದು, ಫೀಡಿಂಗ್ ಮಾಡ್ಬೋದು, ಸ್ನಾನ ಮಾಡಿಸ್ಬೋದು, ಪ್ರತ್ಯೇಕವಾದಂತ ಟಿಕೆಟ್ಗಳು ಕೂಡ ಇರ್ತವೆ ನಿಮ್ಗೂ.